ಶರಣಂ ಶರಣಂ Ayyappa ಶರಣಂ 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 ಸ್ವಾಮಿಯೇ ಶರಣಂ ಶರಣಂ Ayyappa ಶರಣಂ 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 ಸ್ವಾಮಿಯೇ.
ಶ್ರೀ ಶಬರೀಶ Ayyappa.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ Ayyappa ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಈ ತಿಂಗಳು ಆಗಸ್ಟ್ ಮಾಸದಲ್ಲಿ ಭಗವಂತನ ಸನ್ನಿಧಾನದ ಪವಿತ್ರವಾದ ಬಾಗಿಲನ್ನು ಎರಡು ಸಲ ತೆರೀತಾರೆ ಸ್ವಾಮಿ. ಸೊ ಒಂದು Niraputhari ಉತ್ಸವಕ್ಕಾಗಿ ಅದು 11ನೇ ತಾರೀಕು ಸಂಜೆ 5 ಗಂಟೆಗೆ ತೆರೆದು 12ನೇ ತಾರೀಕು ಮುಂಜಾನೆ 5:30ರಿಂದ 6:30 ಗಂಟೆಗೆ ಈ ಪವಿತ್ರವಾದ ಉತ್ಸವ ನಡೆಯುತ್ತೆ, Niraputhari ಉತ್ಸವ. ಸೊ ಅದಾದ ಮೇಲೆ ಮತ್ತೆ ಸಂಜೆ 9:50ಕ್ಕೆ ಸ್ವಾಮಿಯ ಬಾಗಿಲನ್ನು ಮುಚ್ತಾರೆ. ಸೊ ಅದಾದ ಮೇಲೆ ಮತ್ತೆ 16ನೇ ತಾರೀಕು ಮಾಸ ಪೂಜೆಗಾಗಿ, ಚಿಂಗಂ ಮಾಸ ಪೂಜೆಗಾಗಿ ಭಗವಂತನ ಸನ್ನಿಧಾನದ ಬಾಗಿಲನ್ನು ತೆರೀತಾರೆ 5 ಗಂಟೆಗೆ. ಸೊ ಅದಾದ ನಂತರ 21ನೇ ತಾರೀಕು ರಾತ್ರಿ 9:50ಕ್ಕೆ ಹರಿವರಾಸನಂ ಕೀರ್ತನೆ ಹಾಡಿದ ನಂತರ ಬಾಗಿಲನ್ನು ಮುಚ್ತಾರೆ ಸ್ವಾಮಿ. ಸೊ ಇದರ ಇನ್ನೂ ಹೆಚ್ಚಿನ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಸ್ವಾಮಿಯೇ ಶರಣಮಯ್ಯಪ್ಪ.
Ayyappa ಸ್ವಾಮಿ ಶರಣಮಯ್ಯಪ್ಪ, ಶಬರಿಗಿರಿನಾಥ ಸ್ವಾಮಿ ಶರಣಮಯ್ಯಪ್ಪ.